ನಮಸ್ತೆ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ದಿನ ದಿನ ಒಂದೊಂದು ಬೆಳವಣಿಗೆಗಳು ಆಗ್ತಾನೆ ಇರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾದರೆ ಇವತ್ತೇನಾಯಿತು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಕೆಲವರು ಧರ್ಮಸ್ಥಳದ ಪರವಾಗಿ ಮಾತಾಡಿದ್ರೆ, ಇನ್ನು ಕೆಲವರು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾರೆ. ಆದರೆ ಇಲ್ಲಿ ನಾನು ಪರವಾಗೂ ಮಾತಾಡ್ತಿಲ್ಲ, ವಿರುದ್ಧವಾಗೂ ಮಾತಾಡ್ತಿಲ್ಲ. ಇವತ್ತಿನ ಬೆಳವಣಿಗೆ ಏನಾಗ್ತಾ ಇದೆ ಅನ್ನೋದರ ಸಂಕ್ಷಿಪ್ತ ಮಾಹಿತಿ ಮಾತ್ರ ಕೊಡ್ತೀನಿ. ಹಾಗಾದರೆ ಇವತ್ತು ಏನೇನಾಯಿತು ಅನ್ನೋದನ್ನ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಇಷ್ಟು ದಿನ ಆ ಸ್ಪಾಟಲ್ಲಿ ಅಷ್ಟು ಮೂಳೆಗಳು ಸಿಕ್ತು, ಆ ಸ್ಪಾಟಲ್ಲಿ ಏನೂ ಸಿಕ್ಕಲಿಲ್ಲ, ಇದುವರೆಗೂ ಏನೇನೂ ಸಿಕ್ಕಲಿಲ್ಲ, ಇಲ್ಲ ಎಲ್ಲ ಸ್ಪಾಟಲ್ಲೂ ಏನೇನೋ ಸಿಕ್ಕಿದೆ ಅನ್ನೋದರ ಮಾಹಿತಿ ನಿಮಗೆ ಸಿಗ್ತಾ ಇತ್ತು. ಆದರೆ ನಿನ್ನೆ ಎಲ್ಲದಕ್ಕೂ ಹೋಮ್ ಮಿನಿಸ್ಟರ್ ಆದಂಥ ಜಿ ಪರಮೇಶ್ವರ್ ಅವರು ಇತಿಶ್ರೀ ಹಾಡಿದ್ರು. ಅವ್ರು ಏನಪ್ಪ ಹೇಳಿದ್ರು ಅಂದರೆ, ಸ್ಪಾಟ್ ನಂಬರ್ 6ಅಲ್ಲಿ ಅಸ್ಥಿಪಂಜರ ಸಿಕ್ತು, ಹಾಗೆ ಸ್ಪಾಟ್ ನಂಬರ್ 11ರಲ್ಲಿ ಸುಮಾರು ಮೂಳೆಗಳು ಸಿಕ್ತು. ಅದನ್ನು FSL ರಿಪೋರ್ಟ್ಗೆ ಕಳಿಸಿದ್ದಾರೆ. FSL report ಬಂದ ಮೇಲೇ ತನಿಖೆ ನಡೆಯುತ್ತೆ. ಅದುವರೆಗೂ ತನಿಖೆ ಆಗಲಿ ಅಥವಾ ಸ್ಪಾಟಲ್ಲಿ ಏನೇನಿದೆ ಅಂತ ಚೆಕ್ ಮಾಡ್ತಿದ್ರಲ್ಲ ಅದಾಗಲಿ ಏನೂ ನಡೆಯೋದಿಲ್ಲ. FSL report ಬಂದ ಮೇಲೇ ಎಲ್ಲ ನಡೆಯುತ್ತೆ. ಅಲ್ಲಿವರೆಗೂ ಎಲ್ಲರೂ ಸಮಾಧಾನವಾಗಿರಿ ಅನ್ನೋದನ್ನು ಜಿ ಪರಮೇಶ್ವರ್ ಅವರು ನಿನ್ನೆ ಸದನದಲ್ಲಿ ಎಲ್ಲರಿಗೂ ತಿಳಿಸಿದ್ರು. ಅವ್ರು ತಿಳಿಸಿದ ಮೇಲೆ ಈಗ ಎಲ್ಲರಿಗೂ ಕನ್ಫರ್ಮ್ ಆಗಿದೆ ಏನೇನು ಸಿಕ್ತು ಏನೇನು ಸಿಕ್ಕಿಲ್ಲ ಅನ್ನೋದು. ಹಾಗಾದರೆ ಇವತ್ತಿನ ಬೆಳವಣಿಗೆ ಏನಪ್ಪ ಅಂದರೆ, ಈ ಹಿಂದೆ ಸುಜಾತಾ ಭಟ್ ಅನ್ನೋರು ತನ್ನ ಮಗಳು ಅನನ್ಯ ಭಟ್ ಕಾಣೆಯಾಗಿದ್ದಾರೆ. ಸುಮಾರು ವರ್ಷಗಳ ಕೆಳಗೆ ಅನನ್ಯ ಭಟ್ ಅವರು ಇಲ್ಲೇ ಒಂದು ಕಾಲೇಜಲ್ಲಿ ಓದ್ತಾ ಇದ್ರು. ಅವರು ಫ್ರೆಂಡ್ಸ್ ಜೊತೆ ಧರ್ಮಸ್ಥಳಕ್ಕೆ ಬಂದಿದ್ರು. ಧರ್ಮಸ್ಥಳಕ್ಕೆ ಬಂದ ಸಮಯದಲ್ಲಿ ಅವ್ರು ಕಾಣೆಯಾದರು. ಇದುವರೆಗೂ ಅನನ್ಯ ಭಟ್ಟ ಮೃತದೇಹ ಆಗಲಿ, ಅನನ್ಯ ಭಟ್ ಆಗಲಿ, ಅಥವಾ ಅವ್ರು ಹೇಗೆ ಸತ್ರು, ಎಲ್ಲಿ ಹೋದರು, ಯಾವ ಸುಳಿವು ಸಹ ನಮ್ಗೆ ಸಿಕ್ಕಲಿಲ್ಲ ಅಂತ ಸುಜಾತಾ ಭಟ್ ಬಂದಿದ್ರು. ಇದನ್ನು ಎಲ್ಲರೂ ನಂಬಿದ್ರು. ಆಗ ಒಂದು ಮೀಡಿಯಾ ಸುಜಾತಾ ಭಟ್ ಅವ್ರನ್ನ ಪ್ರಶ್ನೆ ಮಾಡ್ತು. ಸುಜಾತಾ ಭಟ್ ಅವರು ಈಗ ಕಾಣಿಸ್ತಾ ಇಲ್ಲ, ಆರೋಪ ಮಾಡಿ ಈಗ ಕಾಣೆಯಾಗಿದ್ದಾರೆ, ತಲೆ ಮರೆಸ್ಕೊಂಡಿದ್ದಾರೆ ಅಂತಲೂ ವರದಿ ಮಾಡ್ತು. ಆಗ ಸುಜಾತಾ ಭಟ್ ಅವರು ಇದ್ದಕ್ಕಿದ್ದಂಗೆ ಬಂದರು, ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿ ಅನನ್ಯ ಭಟ್ ಅವರ ಫೋಟೋ ಕೂಡ ಟಿವಿಗೆ ರಿಲೀಸ್ ಮಾಡಿದ್ರು. ಅದು ಕೂಡ ವೈರಲ್ ಆಯಿತು. ಅನನ್ಯ ಭಟ್ ಅವರು ಇದೇ ರೀತಿ ಇದ್ದರು ಅನ್ನೋದನ್ನ ಮಾಧ್ಯಮದವರು ಅದೇ ರೀತಿ ತೋರಿಸಿದ್ರು. ಆದರೆ ಇವತ್ತೇನಪ್ಪ ಆಗಿದೆ ಅಂದರೆ, ಸುಜಾತಾ ಭಟ್ ಅವರು ತೋರಿಸಿದ್ರಲ್ಲ ಅನನ್ಯ ಭಟ್ ಇವರೇ ಅನ್ನೋ ಒಂದು ಫೋಟೋ, ಅದು ಅನನ್ಯ ಭಟ್ ಅಲ್ವೇ ಅಲ್ಲ ಅಂತ ಅದೇ ಮೀಡಿಯಾ, ಯಾವ ಮೀಡಿಯಾ ಸುಜಾತಾ ಭಟ್ ಕಾಣೆಯಾಗಿದ್ದಾರೆ ಅಂತ ವರದಿ ಮಾಡ್ತಲ್ಲ ಅದೇ ಮೀಡಿಯಾ ಇದು ಅನನ್ಯ ಭಟ್ ಫೋಟೋ ಅಲ್ವೇ ಅಲ್ಲ ಅಂತ ಹೇಳಿ ಪ್ರೂಫ್ ಸಮೇತ ವರದಿ ಮಾಡ್ತಾ ಇದೆ. ಹಾಗಾದರೆ ಸುಜಾತಾ ಭಟ್ ತೋರಿಸಿದಂತಹ ಅನನ್ಯ ಭಟ್ ಫೋಟೋ ಯಾರ್ದು ಹಾಗಿದ್ರೆ? ಅದೇ ಮೀಡಿಯಾ ಹೇಳೋ ಪ್ರಕಾರ ಇದು ವಾಸಂತಿ ಅನ್ನೋರ ಫೋಟೋ ಅಂತೆ. ವಾಸಂತಿ ಅವರು ಕೂಡ ಈಗ ಇಲ್ಲ, ಅವರು ಕೂಡ 2007ರಲ್ಲೇ ಮೃತಪಟ್ಟಿದ್ದಾರೆ. ಈ ವಾಸಂತಿ ಅನ್ನೋರು ಯಾರು ಅಂತ ನೋಡೋದಾದ್ರೆ, ಈ ವಾಸಂತಿ ಫೋಟೋ ಸುಜಾತಾ ಭಟ್ ಕೈಲಿ ಹೇಗೆ ಸಿಕ್ತು ಅಂತ ನೋಡೋದಾದ್ರೆ, ಸುಜಾತಾ ಭಟ್ ಅವರು ಈ ಹಿಂದೆ ಒಂದು ಸ್ಟೋರಿ ಕೂಡ ಹೇಳಿದರು. ಅವರು ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಿದ್ರು. ಅದಾದಮೇಲೆ ಅನನ್ಯ ಭಟ್ ಕಾಣೆ ಆದಮೇಲೆ ಅವರು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದು ತಾನೊಬ್ಬರ ಜೊತೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಪಲ್ಲಿದ್ದೆ, ಈಗ ನಾನು ಒಬ್ಬಂಟಿ ಆಗಿದ್ದೀನಿ ಅಂತ ಒಂದು ಕತೆ ಹೇಳಿದರು. ಅದೇ ರೀತಿಯಾಗಿ ಇಲ್ಲಿ ಸುಜಾತ ಭಟ್ ಅವರು ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಪಲ್ಲಿ ಇದ್ದಿದ್ದು ರಂಗಪ್ರಸಾದ್ ಅನ್ನೋರ ಜೊತೆ ಅಂತ ಈ ಮೀಡಿಯಾದವರು ಪ್ರೂಫ್ ಸಮೇತ ಹೇಳ್ತಾ ಇದ್ದಾರೆ. ರಂಗಪ್ರಸಾದ್ ಅನ್ನೋರ ಸೊಸೆನೇ ವಾಸಂತಿ, ಅವ್ರ ಫೋಟೋನೇ ಸುಜಾತ ಭಟ್ ಅವರು ಈಗ ತೋರಿಸ್ತಾ ಇರೋದು ಅಂತಲೂ ಕೂಡ ಮೀಡಿಯಾದವರು ಈಗ ಹೇಳ್ತಾ ಇದ್ದಾರೆ. ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅನ್ನೋದನ್ನ ಸುಜಾತ ಭಟ್ ಅವರೇ ಕ್ಲಾರಿಫೈ ಮಾಡಬೇಕು. ಆದರೆ ಈಗ ಮೀಡಿಯಾದವ್ರು ಮಾತ್ರ ಅನನ್ಯ ಭಟ್ ಅವರ ಫೋಟೋ ಹಾಗೂ ವಾಸಂತಿ ಅವ್ರ ಫೋಟೋ ಇಬ್ಬರು ಕೂಡ ಒಬ್ಬರೇ, ಆದರೆ ಅದು ಅನನ್ಯ ಭಟ್ ಅಲ್ಲ, ವಾಸಂತಿ ಅವರು ಅಂತ ಮೀಡಿಯಾದವರು ಸುಜಾತ ಭಟ್ ಅವರು ಹೇಳಿರೋದು ಸುಳ್ಳು ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ಇದು ಧರ್ಮಸ್ಥಳದ ವಿಚಾರವಾಗಿ ಇವತ್ತು ನಡೀತಾ ಇರೋ ಬೆಳವಣಿಗೆ. ನಿಮ್ಗೇನನ್ಸುತ್ತೆ? ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರಾ? ಸುಜಾತ ಭಟ್ ಅವ್ರು ತೋರಿಸಿದಂಥ ಅನನ್ಯ ಭಟ್ ಫೋಟೋ ಸುಳ್ಳ? ಅದು ವಾಸಂತಿ ಅವ್ರ ಫೋಟೋನ ಅಥವಾ ಅನನ್ಯ ಭಟ್ಟ? ಮೀಡಿಯಾ ಸುಳ್ಳು ಹೇಳ್ತಾ ಇದೆಯಾ, ಸುಜಾತ ಭಟ್ ಸುಳ್ಳು ಹೇಳ್ತಾ ಇದ್ದಾರಾ? ನಿಮ್ಮ ಪ್ರಕಾರ ಸುಜಾತ ಭಟ್ ಅವರು ಹೇಳ್ತಾ ಇರೋದು ಸುಳ್ಳ ನಿಜಾನ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.